ಹಾಯ್ ಫ್ರೆಂಡ್ಸ್, ಭಾರತದ ನಂತರ ಅತಿ ಹೆಚ್ಚು ಹಿಂದೂಗಳನ್ನು ಹೊಂದಿರುವ ದೇಶ ಇದು. ಅದು ಯಾವುದು ಅಂತ ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಅದು ಯಾವ ದೇಶ ನೋಡೋಣ. ಭಾರತದಲ್ಲಿ ಹಿಂದೂಗಳು ಬಹುಸಂಖ್ಯಾತರು. ಹಿಂದೂ ಧರ್ಮವನ್ನು ಆಚರಿಸುವವರ ಸಂಖ್ಯೆ ಇಡೀ ವಿಶ್ವದಲ್ಲಿ ಭಾರತದಲ್ಲಿ ಹೆಚ್ಚು ಎಂಬುದು ತಿಳಿದಿರುವ ವಿಚಾರವೇ. ಆದರೆ ಭಾರತದ ನಂತರ ಹೆಚ್ಚು ಹಿಂದೂಗಳನ್ನು ಹೊಂದಿರುವ ದೇಶ ಯಾವುದು ಗೊತ್ತಾ? ಭಾರತದಲ್ಲಿ ತೊಂಬತ್ತಾರು ಪಾಯಿಂಟ್ ಅರವತ್ತ್ಮೂರು ಕೋಟಿ ಹಿಂದೂಗಳಿದ್ದು ಒಟ್ಟು ಜನಸಂಖ್ಯೆಯ ಶೇಕಡ ಎಪ್ಪತ್ತೊಂಬತ್ತರಷ್ಟಿದೆ. ಆದರೆ ಒಟ್ಟು ಜನಸಂಖ್ಯೆಯ ಶೇಕಡಾವಾರು ಪ್ರಮಾಣದಲ್ಲಿ ನೆರೆಯ ನೇಪಾಳದಲ್ಲಿ ಹಿಂದೂಗಳು ಹೆಚ್ಚಿನ ಶೇಕಡಾವಾರು ಪ್ರಮಾಣವನ್ನು ಹೊಂದಿದ್ದಾರೆ. ನೇಪಾಳದ ಒಟ್ಟು ಜನಸಂಖ್ಯೆಯ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಹಿಂದೂಗಳು ವಾಸವಿದ್ದಾರೆ ಅಂತ ಹೇಳಲಾಗಿದೆ. ಸೆಂಟ್ರಲ್ ಬ್ಯೂರೋ ಆಫ್ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ನೇಪಾಳದ ಜನಸಂಖ್ಯೆಯ ಎಂಬತ್ತೊಂದು ಪಾಯಿಂಟ್ ಒಂದು ಒಂಬತ್ತು ಪ್ರತಿಶತ ಹಿಂದೂಗಳು. ಸಂಖ್ಯೆಯಲ್ಲಿ ನೋಡುವುದಾದರೆ ನಮ್ಮ ನೆರೆ ದೇಶ ನೇಪಾಳದಲ್ಲಿ ಎರಡು ಕೋಟಿ ಮೂವತ್ತಾರು ಲಕ್ಷ ಎಪ್ಪತ್ತೇಳು ಸಾವಿರದ ಏಳ್ನೂರ ನಲವತ್ನಾಲ್ಕು ಹಿಂದೂಗಳಿದ್ದಾರೆ. ನೇಪಾಳ ಒಂದು ಕಾಲದಲ್ಲಿ ಹಿಂದೂ ರಾಷ್ಟ್ರವಾಗಿತ್ತು. ಆದರೆ ಎರಡು ಸಾವಿರದ ಆರರಲ್ಲಿ ಜಾತ್ಯತೀತ ದೇಶ ಎಂದು ಘೋಷಿಸಲಾಯಿತು. ಜನಸಂಖ್ಯೆಯ ಶೇಕಡಾವಾರು ಪ್ರಮಾಣದಲ್ಲಿ ನೇಪಾಳವು ವಿಶ್ವದ ಅತೀ ದೊಡ್ಡ ಹಿಂದೂ ರಾಷ್ಟ್ರವಾಗಿದೆ. ನೇಪಾಳದ ಸಂಸ್ಕೃತಿಯು ಟಿಬೆಟ್ ಮತ್ತು ಭಾರತವನ್ನು ಹೋಲುತ್ತದೆ. ಧಾರ್ಮಿಕ ಮತ್ತು ಜಾತಿ ಸಹಿಷ್ಣುತೆ ನೇಪಾಳದ ಮೂಲ ಸಂಸ್ಕೃತಿಯಾಗಿದೆ. ವೈಷ್ಣವ, ಶೈವ, ಬೌದ್ಧ ಮತ್ತು ಶಾಕ್ತ ಧರ್ಮಗಳು ಇಲ್ಲಿ ಪ್ರಭಾವಶಾಲಿಯಾಗಿವೆ. ನೇಪಾಳದಲ್ಲಿ ಒಂಬತ್ತು ಪ್ರತಿಶತ ಬೌದ್ಧ ಮತ್ತು ನಾಲ್ಕು ಪಾಯಿಂಟ್ ನಾಲ್ಕು ಪ್ರತಿಶತ ಮುಸ್ಲಿಂ ಜನಸಂಖ್ಯೆ ಇದೆ. ನೇಪಾಳ ಮತ್ತು ಭಾರತದ ನಂತರ ಅತಿ ಹೆಚ್ಚು ಹಿಂದೂಗಳನ್ನು ಹೊಂದಿರುವ ದೇಶ ಮಾರಿಷಸ್. ಮಾರಿಷಸ್ನಲ್ಲಿ ಹಿಂದೂಗಳು ಈಗ ಶೇಕಡ ಐವತ್ತಕ್ಕಿಂತ ಹೆಚ್ಚು ಇದ್ದಾರೆ. ಮಾರಿಷಸ್ನಲ್ಲಿ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಒಟ್ಟು ಜನಸಂಖ್ಯೆಯ ನಲವತ್ತೆಂಟು ಪಾಯಿಂಟ್ ಐದು ಪ್ರತಿಶತ ಹಿಂದೂಗಳು, ಈಗ ಅವರು ಐವತ್ತೊಂದು ಪ್ರತಿಶತ ತಲುಪಿದ್ದಾರೆ ಎಂದು ನಂಬಲಾಗಿದೆ. ಹಾಗಾದರೆ ಫ್ರೆಂಡ್ಸ್, ಅಲ್ಲಿ ಹಿಂದೂಗಳು ಹೆಚ್ಚಾಗಲು ಏನು ಕಾರಣ? ಆಶ್ಚರ್ಯ ಅಲ್ವಾ? ಹೌದು, ಹಾಗಾದರೆ ಅದು ಏನು ಅಂತ ನೋಡೋಣ ಬನ್ನಿ. ಮಾರಿಷಸ್ನಲ್ಲಿ ಗುತ್ತಿಗೆ ಕಾರ್ಮಿಕರ ಮೂಲಕ ಹಿಂದೂ ಧರ್ಮವು ಹರಡಲು ಪ್ರಾರಂಭಿಸಿತು. ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತದಲ್ಲಿ ಕೆಲಸ ಮಾಡಲು ಹೆಚ್ಚಿನ ಸಂಖ್ಯೆಯ ಹಿಂದೂಗಳನ್ನು ಮಾರಿಷಸ್ಗೆ ಕರೆತರಲಾಯಿತು. ಈ ಕಾರ್ಮಿಕರನ್ನು ಬಿಹಾರ್, ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ಜಾರ್ಖಂಡ್, ಮಹಾರಾಷ್ಟ್ರ, ತಮಿಳುನಾಡು, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಿಂದ ಕರೆತರಲಾಗಿತ್ತು.
ಈ ಕಾರ್ಮಿಕರು ಬ್ರಿಟಿಷ್ ತೋಟಗಳಲ್ಲಿ ಕೆಲಸ ಮಾಡುತ್ತಿದ್ದರು. ಮಾರಿಷಸ್ ಈಗ ಆಫ್ರಿಕಾ ಖಂಡದಲ್ಲಿ ಅತಿ ಹೆಚ್ಚು ಭಾರತೀಯ ಜನಸಂಖ್ಯೆಯನ್ನು ಹೊಂದಿರುವ ದೇಶವಾಗಿದೆ. ಮಾರಿಷಸ್ನ ಹೆಚ್ಚಿನ ಪ್ರಧಾನಿಗಳು ಹಿಂದೂಗಳೇ ಎಂಬುದು ಅಚ್ಚರಿಯ ವಿಷಯ. ಅಲ್ಲಿನ ಸರ್ಕಾರದ ಬಹುತೇಕ ಮಂತ್ರಿಗಳು ಹಿಂದೂಗಳೇ. ಅವರು ಮಾರಿಷಸ್ನ ಆರ್ಥಿಕತೆ ಮತ್ತು ಆಡಳಿತದಲ್ಲಿ ಪ್ರಾಬಲ್ಯ ಹೊಂದಿದ್ದಾರೆ. ಭಾರತೀಯರನ್ನ ಮೊದಲು ಹದಿನೆಂಟುನೂರ ಮೂವತ್ತಾರರಲ್ಲಿ ಮಾರಿಷಸ್ಗೆ ಕರೆದೊಯ್ಯಲಾಯಿತು. ಇದರ ನಂತರ ಭಾರತದಿಂದ ಗುತ್ತಿಗೆ ಪಡೆದ ಕಾರ್ಮಿಕರನ್ನು ಕೆಲಸಕ್ಕಾಗಿ Fiji, Jamaica, Trinidad, Martinique, Suriname ಇತರ ದೇಶಗಳು ಅಥವಾ ದ್ವೀಪಗಳಿಗೆ ಸಾಗಿಸಲಾಯಿತು. ಇಪ್ಪತ್ತೇಳು ಪಾಯಿಂಟ್ ಒಂಬತ್ತು ಪ್ರತಿಶತದಷ್ಟು ಹಿಂದೂ ಜನಸಂಖ್ಯೆಯೊಂದಿಗೆ ಫಿಜಿ ಮಾರಿಷಸ್ ನಂತರ ಎರಡನೇ ಸ್ಥಾನದಲ್ಲಿದೆ. ನಂತರದ ಸ್ಥಾನಗಳಲ್ಲಿ ಗಯಾನ್ದಲ್ಲಿ ಇಪ್ಪತ್ತ್ಮೂರು ಪಾಯಿಂಟ್ ಮೂರು ಪ್ರತಿಶತ, ಭಾರತದ ನೆರೆಯ ಭೂತಾನ್ ಇಪ್ಪತ್ತೆರಡು ಪಾಯಿಂಟ್ ಐದು ಪ್ರತಿಶತ, ಟೊಬ್ಯಾಗೊ ಹದಿನೆಂಟು ಪಾಯಿಂಟ್ ಎರಡು ಪ್ರತಿಶತ, ಕತಾರ್ಲಿ ಹದಿನೈದು ಪಾಯಿಂಟ್ ಒಂದು ಶೇಕಡ ಮತ್ತು ಶ್ರೀಲಂಕಾದಲ್ಲಿ ಹನ್ನೆರಡು ಪಾಯಿಂಟ್ ಆರು ಶೇಕಡ ಹಿಂದೂಗಳಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಭಾರತವನ್ನು ಬಿಟ್ಟರೆ ಮಾರಿಷಸ್ನಲ್ಲಿ ಹಿಂದೂಗಳ ಜನಸಂಖ್ಯೆ ತುಂಬ ಇದೆ ಅನ್ನೋ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.